ನಮಸ್ತೆ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ವೃತ್ರಾಸುರನ ಜನನದ ಕಥೆಯನ್ನು ತಿಳಿದಿದ್ದೇವೆ. ಇಂದಿನ ವಿಡಿಯೋದಲ್ಲಿ ದಧೀಚಿ ಮಹರ್ಷಿಯ ಕತೆ ಹಾಗೂ ಇಂದ್ರ ವೃತ್ರಾಸುರನನ್ನು ಕೊಲ್ಲುವ ಕಥೆ ತಿಳಿಯೋಣ. ವೃತ್ರಾಸುರನನ್ನು ಕೊಲ್ಲಲಾಗದೆ ಎಲ್ಲ ದೇವತೆಗಳು ಶ್ರೀ ಮಹಾವಿಷ್ಣುವಿನ ಬಳಿ ಹೋಗಿ ಸಹಾಯ ಬೇಡಿದರು. ಆಗ ಶ್ರೀ ಮಹಾವಿಷ್ಣು ದಧೀಚಿ ಮಹರ್ಷಿಯ ಮೂಳೆಯಿಂದ ಮಾತ್ರವೇ ವೃತ್ರಾಸುರನನ್ನು ಕೊಲ್ಲಲು ಸಾಧ್ಯ ಎಂದು ಸಲಹೆ ನೀಡಿದರು. ಹಾಗಾಗಿ ಇಂದ್ರ ಎಲ್ಲ ದೇವತೆಗಳೊಂದಿಗೆ ದಧೀಚಿ ಮಹರ್ಷಿಯ ಬಳಿ ಹೊರಟರು. ದಧೀಚಿಯ ಬಳಿ ಹೊರಟ ಅಶ್ವಿನಿ ದೇವತೆಗಳು ನಡೆದ ಎಲ್ಲ ಕಥೆಯನ್ನು ವಿವರಿಸಿ ಅವರ ಮೂಳೆಗಳನ್ನು ದಾನ ಮಾಡುವಂತೆ ಬೇಡಿದರು ದಧೀಚಿ ಮಹರ್ಷಿಯ ಬಳಿ. ಕೇವಲ ಅಶ್ವಿನಿ ದೇವತೆಗಳು ಕೇಳಿದ ಕೂಡಲೇ ಅವರ ಮೂಳೆಗಳನ್ನು ದಾನ ಮಾಡುತ್ತಾರೆ. ಇದರ ಹಿಂದೆ ಒಂದು ಕಥೆ ಇದೆ. ಕೆಲವು ಸಮಯದ ಹಿಂದೆ ಅಶ್ವಿನಿ ದೇವತೆಗಳು ದಧೀಚಿ ಮಹರ್ಷಿಯ ಬಳಿ ಹೋಗಿ ಅವರಿಗೆ ಬ್ರಹ್ಮವಿದ್ಯೆ ಕಲಿಸಬೇಕೆಂದು ಬೇಡಿದರು. ದಧೀಚಿಯು ಸಹ ಅದಕ್ಕೆ ಒಪ್ಪಿದರು. ಆದರೆ ಅಶ್ವಿನಿ ಕುಮಾರರಿಗೆ ಬ್ರಹ್ಮವಿದ್ಯೆ ಕಲಿಸುವುದು ಇಂದ್ರನಿಗೆ ಇಷ್ಟವಾಗಲಿಲ್ಲ. ಹಾಗಾಗಿ ಇಂದ್ರ ದಧೀಚಿ ಮಹರ್ಷಿಯ ಬಳಿ ಹೋಗಿ, ನೀವೇನಾದರೂ ಅಶ್ವಿನಿ ದೇವತೆಗಳಿಗೆ ಬ್ರಹ್ಮವಿದ್ಯೆ ಕಲಿಸಿದರೆ ನಾನು ನಿಮ್ಮ ತಲೆ ಕತ್ತರಿಸುತ್ತೇನೆಂದು ಎಚ್ಚರಿಸಿದ. ಇದನ್ನು ತಿಳಿದುಕೊಂಡ ಅಶ್ವಿನಿ ಕುಮಾರರು ಇಂದ್ರ ಹೇಳಿದ್ದನ್ನೇ ಮಾಡುತ್ತಾನೆಂದು ಅವರ ಶಕ್ತಿ ಉಪಯೋಗಿಸಿ ದಧೀಚಿ ಮಹರ್ಷಿಯ ತಲೆ ಒಂದು ಗುಹೆಯೊಳಗೆ ಭದ್ರಪಡಿಸಿ ಅವರ ತಲೆಯ ಬದಲಾಗಿ ಒಂದು ಕುದುರೆಯ ತಲೆಯನ್ನು ಅಂಟಿಸಿದರು. ಅದರ ನಂತರ ಬ್ರಹ್ಮವಿದ್ಯೆ ಅವರಿಂದ ಕಲಿತುಕೊಂಡು ಪುನಃ ಅವರ ತಲೆ ಅವರಿಗೆ ಅಂಟಿಸಿದರು. ಆಗ ಇಂದ್ರನಿಂದಲೂ ಸಹ ಅವರನ್ನು ಏನೂ ಮಾಡಲು ಸಹ ಸಾಧ್ಯವಾಗಲಿಲ್ಲ. ಇಂತಹ ಸಂಬಂಧ ಅಶ್ವಿನಿ ಕುಮಾರರಿಗೂ ದಧೀಚಿಗೂ ಇದ್ದುದರಿಂದಲೇ ಕೇವಲ ಅವರ ಮಾತನ್ನು ಮಾತ್ರವೇ ದಧೀಚಿ ಮಹರ್ಷಿ ಅಂಗೀಕರಿಸುತ್ತಾರೆ. ದಧೀಚಿ ಮಹರ್ಷಿ ಮಹಾನುಭಾವರು ದೇವತೆಗಳು ಹಾಗೂ ಸಕಲ ಜೀವಿಗಳ ಪ್ರಾಣ ಉಳಿಸಲು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದರು. ಅದರ ನಂತರ ಇಂದ್ರ ಅವರ ದೇಹದಿಂದ ಮೂಳೆಗಳನ್ನು ಬೇರ್ಪಡಿಸಲು ಗೋಮಾತೆಯನ್ನು ಕರೆದರು. ಆ ಹಸು ದಧೀಚಿ ಮಹರ್ಷಿಯ ಪೂರ್ತಿ ದೇಹವನ್ನು ನೆಕ್ಕಿ ಹಾಕಿತು. ಕೇವಲ ಮೂಳೆಗಳು ಮಾತ್ರವೇ ಉಳಿದಿತ್ತು. ಅದರ ನಂತರ ಮೂಳೆಗಳಿಂದ ವಿಶ್ವಕರ್ಮ ಕೆಲವು ಆಯುಧಗಳನ್ನು ತಯಾರಿಸಿದರು. ಆ ರೀತಿ ತಯಾರಾದ ಒಂದು ಆಯುಧದೊಳಗೆ ಮಹಾವಿಷ್ಣು ತೇಜಸ್ಸನ್ನು ಪ್ರವೇಶಿಸಿದರು. ಅದೇ ವಜ್ರಾಯುಧ. ಅಂತಹ ಶಕ್ತಿಶಾಲಿಯಾದ ವಜ್ರಾಯುಧವನ್ನು ಕೈಯಲ್ಲಿ ಹಿಡಿದುಕೊಂಡು ಐರಾವತವನ್ನು ಏರಿ ಸೈನ್ಯವನ್ನು ಕರೆದುಕೊಂಡು ವೃತ್ರಾಸುರನ ಮೇಲೆ ಯುದ್ಧಕ್ಕೆ ಧಾವಿಸಿದ ಇಂದ್ರ.
ನಮೂಚಿ, ಅನರ್ಹ, ಶಂಭರ, ವಿಪ್ರಚಿತ್ತಿ, ದ್ವಿಮೂರ್ತಿ, ವೃಷಭ, ಅಯೋಮಯ, ವೃಷಪರ್ವ, ಕೇತಿ, ಪ್ರಹೇತಿ, ಉತ್ಕಲ, ಮಾಲಿ, ಸುಮಾಲಿ, ದೈತ್ಯರು, ದಾನವರು, ಯಕ್ಷರು, ರಾಕ್ಷಸರು ಮುಂತಾದವರೊಂದಿಗೆ ತನ್ನ ಸೈನ್ಯವನ್ನು ಹಿಂದಿಟ್ಟುಕೊಂಡು ವೃತ್ರಾಸುರ ಇಂದ್ರನ ವಿರುದ್ಧ ಧಾವಿಸಿ ಬಂದ. ಇಬ್ಬರ ನಡುವೆ ಕೆಲಕಾಲ ಭೀಕರವಾಗಿ ಹೋರಾಟ ನಡೆಯಿತು. ವೃತ್ರಾಸುರ ಇಂದ್ರನ ಎದುರಿಗೆ ನಿಂತು, ಓ ಇಂದ್ರ, ನೀನು ಗುರುಹತ್ಯೆ, ಬ್ರಹ್ಮಹತ್ಯೆ ಮಾಡಿದಂತಹ ಮಹಾಪಾಪಿ. ನಾನು ತ್ರಿಶೂಲದಿಂದ ನಿನ್ನ ಎದೆ ಸೀಳಿ ಅವರ ಋಣ ತೀರಿಸುತ್ತೇನೆ. ಈ ದೇವತೆಗಳು ಮೂರ್ಖರು, ನಿನ್ನಂತಹ ನೀಚನ ಹಿಂದೆ ನಿಂತಿದ್ದಾರೆ ಎನ್ನುತ್ತಾ ತನ್ನ ತ್ರಿಶೂಲವನ್ನು ಇಂದ್ರನ ಮೇಲೆ ಪ್ರಯೋಗಿಸಿದ. ಆದರೆ ಇಂದ್ರ ವೃತ್ರಾಸುರನ ತ್ರಿಶೂಲವನ್ನು ತನ್ನ ವಜ್ರಾಯುಧದಿಂದ ತುಂಡಾಗಿಸಿದ. ವೃತ್ರಾಸುರನ ಕೈಯನ್ನು ಸಹ ಕತ್ತರಿಸಿದ. ಆದರೂ ಸಹ ಆ ರಾಕ್ಷಸ ತನ್ನ ಒಂಟಿ ಕೈಯಿಂದಲೇ ಹೋರಾಡಿದ. ಆದರೆ ಇಂದ್ರನ ವಜ್ರಾಯುಧದ ದಾಳಿಗೆ ವೃತ್ರಾಸುರನ ಎರಡನೇ ಕೈ ಸಹ ತುಂಡಾಯಿತು. ಆಗ ವೃತ್ರಾಸುರ ಗುಹೆಯಂತಿದ್ದ ತನ್ನ ಬಾಯನ್ನು ತೆರೆದು ಐರಾವತದ ಸಮೇತ ಇಂದ್ರನನ್ನು ನುಂಗಿ ಹಾಕಿದ. ಆದರೆ ವೃತ್ರಾಸುರನ ಹೊಟ್ಟೆಯೊಳಗಿದ್ದ ಇಂದ್ರ ತನ್ನ ವಜ್ರಾಯುಧದ ಸಹಾಯದಿಂದ ವೃತ್ರಾಸುರನ ಹೊಟ್ಟೆ ಸೀಳುತ್ತಾ ಹೊರಬಂದು ವಿಲವಿಲ ಒದ್ದಾಡುತ್ತಿದ್ದ ವೃತ್ರಾಸುರನ ತಲೆ ಕತ್ತರಿಸಿದ. ವೃತ್ರಾಸುರನ ದೇಹ ದೊಡ್ಡ ಪರ್ವತ ನೆಲದ ಮೇಲೆ ಬಿದ್ದಂತೆ ಕಾಣುತ್ತಿತ್ತು. ಅವನ ಸಾವನ್ನು ನೋಡಿ ದೇವತೆಗಳು ದೇವದುಂದುಬಿಯನ್ನು ನುಡಿಸಿದರು, ಹೂಮಳೆ ಸುರಿಸಿದರು. ವೃತ್ರಾಸುರನ ಶರೀರದಿಂದ ಒಂದು ದಿವ್ಯ ಜ್ಯೋತಿಯು ಹೊರಬಂದು ದೇವರಲ್ಲಿ ಐಕ್ಯವಾಯಿತು. ಇಲ್ಲಿಗೆ ಮೂರು ಲೋಕ ಕಂಟಕನಾದ ವೃತ್ರಾಸುರನೆಂಬ ಅಸುರನ ಕಥೆ ಮುಕ್ತಾಯವಾಯಿತು. ಇನ್ನು ಹೊಟ್ಟೆಯೊಳಗಿದ್ದ ಮಗುವನ್ನು ಕೊಲ್ಲುವ ಇಂದ್ರನ ಕಥೆ ತಿಳಿಯೋಣ.